ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಶ್ರೀ ಹನುಮಾನ್ ವಿದ್ಯಾವರ್ಧಕ ಸಂಘ ಕೋರ್ವಾರಕ್ಕೆ ಸಂಬಂಧಪಟ್ಟಂತೆ ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆ, ಸುಮಾರು ನಾಲ್ಕು ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಇವು ಯಾವ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಯಾವ ಕಾಸ್ಟು ಮತ್ತು ಸ್ಯಾಲ್ರಿ ಎಷ್ಟು ಮತ್ತು ಯಾವ ರೀತಿಯಾಗಿ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ ಆದಮೇಲೆ ಇಲ್ಲಿ ಈ ಒಂದು ಸಂಸ್ಥೆ ಅಡಿಯಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ಅವರೆಲ್ಲ ಕೋರ್ಟ್ ಆದೇಶಗಳನ್ನು ಸಹಿತ ಕೊಟ್ಟಿದ್ದಾರೆ, ಯಾವ ಯಾವ ಹಂತದಲ್ಲಿ ಏನೇನು ಮಾಡಿದ್ವಿ ಪ್ರಕ್ರಿಯೆ ಅಂತೇಳಿ. ಇವುಗಳನ್ನು ಗಮನದಲ್ಲಿಟ್ಕೊಂಡು ಆ, ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಆ, ಈ ಹುದ್ದೆಗಳಿಗಾಗಿ ಆ, ಅಭ್ಯರ್ಥಿಗಳು ಯಾರು, ಈ ವಿಷಯಕ್ಕೆ ಸಂಬಂಧಪಡುವಂಥ ಅಭ್ಯರ್ಥಿಗಳು ಯಾರ್ಯಾರು ಅಂತಂದರೆ ಸಹಶಿಕ್ಷಕರು ಇಂಗ್ಲೀಷು, ನೆಕ್ಸ್ಟು ಅವರು ಪರಿಶಿಷ್ಟ ಜಾತಿಗೆ ಸೇರಿರಬೇಕು. ಆ, ವಿಜ್ಞಾನ ಸಿ ಬಿ ಜೆಡ್ ಇದೆ, ಅದು ಸಾಮಾನ್ಯ ಇದೆ. ಆ, ಹಿಂದಿ ಇದೆ, ಅದು ಬಿ ಎ ಬಿ ಎಡ್ಡು ಪರಿಶಿಷ್ಟ ಪಂಗಡ ಕೊಟ್ಟಿದ್ದಾರೆ, ಎಸ್ ಟಿ ಕೊಟ್ಟಿದ್ದಾರೆ. ನೆಕ್ಸ್ಟು ದೈಹಿಕ ಶಿಕ್ಷಕಣ ಶಿಕ್ಷಣ ಆ, ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಮೀಸಲಾತಿ ರಹಿತ, ಎಲ್ಲವೂ ಕನ್ನಡ ಮಾಧ್ಯಮ ಆಗಿದೆ. ಇಲ್ಲಿ ಐವತ್ನಾಲ್ಕು ಸಾವಿರದಿಂದ ಸ್ಯಾಲ್ರಿ ಸ್ಟಾರ್ಟ್ ಆಗುತ್ತೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂತಂದರೆ ನೀವು ಈ ಪ್ರಕಟಣೆಯಾದ ಇಪ್ಪತ್ತೊಂದು ದಿನದ ಒಳಗಾಗಿ, ಇಪ್ಪತ್ತೊಂದು ದಿನ ಅಂತಂದರೆ ಇದನ್ನು ಪ್ರಕಟಣೆಯಾದಂಥ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇಪ್ಪತ್ತು ಆ, ಇದಕ್ಕೆ ಸಂಬಂಧಪಟ್ಟಂತೆ ಮೋಸ್ಟ್ಲಿ ಹನ್ನೊಂದನೇ ತಾರೀಕು. ಓಕೆ, ಹನ್ನೊಂದು ಏಳು ಅಂದರೆ ಜುಲೈ ಹನ್ನೊಂದನೇ ತಾರೀಕಿನ ಒಳಗಾಗಿ ನೀವೇನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂತಂದರೆ ಅವರು ಕೊಟ್ಟಿದ್ದಾರೆ, ಆ, ಸಾಮಾನ್ಯ ಅಭ್ಯರ್ಥಿಗಳು ಏನು ಮಾಡಬೇಕು, ನೂರು ಒಂದು ಸಾವಿರದ ಐನೂರು ಡಿ ಡಿಯನ್ನು ತೆಗಿಬೇಕು ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಐದುನೂರು ರೂಪಾಯಿ ಮೊತ್ತವನ್ನು ಇಲ್ಲಿ ಆ, ಹೆಸರನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರು ಶ್ರೀ ಹನುಮಾನ್ ವಿದ್ಯಾವರ್ಧಕ ಸಂಘ ಕೋರ್ವಾರ, ಎಚ್ ಎಚ್ ವಿ ವಿ ಸಂಘ ಕೋರ್ವಾರ, ತಾಲೂಕು ದೇವನ ಹಿಪ್ಪರಗಿ ದೇವರ ಹಿಪ್ಪರಗಿ, ಜಿಲ್ಲೆ ವಿಜಯಪುರ. ಇವರ ಹೆಸರಲ್ಲಿ ನೀವು ಡಿ ಡಿಯನ್ನು ಪಡಿಬೇಕು ಮತ್ತು ಒಂದು ಎರಡು ಸೆಟ್ಟನ್ನು ಮಾಡಬೇಕು ಡಾಕ್ಯುಮೆಂಟೇಷನ್ಸನ್ನು ಎಲ್ಲ ಡಿ ಡಿಯೊಂದಿಗೆ ಎರಡು ಸೆಟ್, ಎಸ್ ಎಲ್ ಸಿಯಿಂದ ಪಿ ಯು ಸಿ ಎಲ್ಲ ಮಾರ್ಕ್ಸ್ಗಳನ್ನು ಪಡೆದು ಒಂದನ್ನು ನೀವೇನು ಮಾಡಬೇಕು, ಈ ಒಂದು ಸಂಸ್ಥೆಯ ಅಧ್ಯಕ್ಷರಿಗೆ, ಇನ್ನೊಂದನ್ನು ಏನು ಮಾಡಬೇಕು, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ವಿಜಯಪುರ ಇವರಿಗೆ ಸಲ್ಲಿಸಬೇಕು. ಅಂದರೆ ಒಂದು ಡಿ ಡಿ ಪೈಗೆ ಒಂದು ಸಂಸ್ಥೆಗೆ ಸಲ್ಲಿಸಬೇಕು ಅಂತೇಳಿ ಕೊಟ್ಟಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಡುವಂಥ ಅಭ್ಯರ್ಥಿಗಳು ಯಾರ್ಯಾರಿದ್ದರೆ ಅವರು ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. Okay, thank you.